ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಶೃಂಗಾರ ಕಾವ್ಯ ಭಾಗ ಮೂವತ್ತು. ಲೇಖಕರು ಕೈಸರ್ ಜಹಾ. ಕಾವ್ಯ ಎಲ್ಲಿ ಹೋಗಿದ್ದೀರಿ ಎಂದು ಕೇಳಿದಾಗ ಅಶ್ವಿನಿಯ ರೂಮಿನಲ್ಲಿದ್ದೆ ಎಂದು ಹೇಳಿ ಮಲಗುವುದಕ್ಕೆ ಹೋದಳು. ಯಾಕೆ ಕಾವ್ಯ, ನಿದ್ದೆ ಬರುತ್ತಿದೆಯಾ ಎಂದಾಗ ಅವನನ್ನು ಸರಿಯಾಗಿ ನೋಡದೆ ಹೌದು, ಬೆಳಿಗ್ಗೆ ಬೇಗ ಹೋಗಬೇಕು ಎಂದಷ್ಟೇ ಹೇಳಿ ಅವನ ಕಡೆ ಮುಖ ಮಾಡಿ ಮಲಗದೆ ಅವನಿಗೆ ಬೆನ್ನು ಮಾಡಿ ಮಲಗುವಳು. ಆಗ ಆರ್ಯನ್ನಿಗೆ ಒಂದು ರೀತಿ ಬೇಸರವಾಗುವುದು. ಅಲ್ಲ, ದಿನವೂ ನನ್ನ ಕೈ ಇಟ್ಟುಕೊಂಡು ನನ್ನ ಕಡೇನೇ ತಿರುಗಿ ಮಲಗುತ್ತಿದ್ದವರು, ಆದರೆ ಇವತ್ತು ಇಂದು ತನ್ನಲ್ಲೇ ಹೇಳಿಕೊಂಡವನು ನಿದ್ದೆ ಬರದೆ ಒದ್ದಾಡುವನು. ಕಾವ್ಯಾಳಿಗೆ ಸುಸ್ತಾಗಿದ್ದ ಕಾರಣ ನಿದ್ರಿಸುವಳು. ಮಲಗಿದ ಮೇಲೆ ಒಂದು ಸಲ ಅವಳನ್ನು ನೋಡಿದವನು ತಾನೂ ಕೂಡ ಹೋಗಿ ಮಲಗುವನು. ಚಾಂದಿನಿಯ ಹಿಂದೆಯೇ ಬಂದ ಪ್ರತೀಕ್ ಮಂಚದ ಮೇಲೆ ಕುಳಿತಿದ್ದವಳ ಬಳಿ ಬಂದವನು ತನ್ನ ಕಿವಿಗಳನ್ನು ಹಿಡಿದುಕೊಂಡು, Chandini, I am sorry, really sorry, please ಇದೊಂದು ಸಲ ನನ್ನನ್ನು ಕ್ಷಮಿಸು, ಇನ್ನು ಮೇಲೆ ಯಾವತ್ತೂ ನಿನ್ನ ಮೇಲೆ ಕೈ ಮಾಡೋಲ್ಲ ಎಂದಾಗ ಮೊದಲೇ ತಯಾರಾಗಿ ಬಂದಿದ್ದವಳು ಓಕೆ ಕ್ಷಮಿಸುತ್ತೇನೆ, ನೀವು ಹೇಳಿದ ಹಾಗೆ ಅಬಾರ್ಷನ್ ಕೂಡ ಮಾಡಿಸೋಲ್ಲ, ಆದರೆ ನಂದು ಒಂದು ಕಂಡೀಷನ್ ಇದೆ ಎಂದು ಹೇಳಿದಾಗ, ಏನು ನೀನು ಅಬಾರ್ಷನ್ ಮಾಡಿಸುವುದಿಲ್ಲವೇ? ನೋಡು, ನೀನು ಆ ಮಗು ತೆಗಿಸಲ್ಲ ಅಂದರೆ ಒಂದಲ್ಲ ಹತ್ತು ಕಂಡೀಷನ್ಗಳನ್ನು ಒಪ್ಪಿಕೊಳ್ಳುವುದಕ್ಕೂ ನಾನು ರೆಡಿ ಎಂದು ಖುಷಿಯಲ್ಲಿ ಹೇಳಿದವನು ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿಯುವನು. ಕೈಯನ್ನು ಸರಿಸಿದವಳು ಪ್ರತೀಕ್ ಮಾತಿಗೆ ತಪ್ಪಲ್ಲ ತಾನೆ ಎಂದಾಗ, ಇಲ್ಲ ಚಾಂದಿನಿ ತಪ್ಪಲ್ಲ, ಏನು ಅಂತ ಹೇಳು ಎಂದಾಗ, ನಾನು ಈ ಮಗುವನ್ನು ಅಬಾರ್ಷನ್ ಮಾಡಿಸಬಾರದು ಅಂದರೆ ನೀವು ನನಗಾಗಿ ಬೇರೆ ಮನೆಯನ್ನು ಮಾಡಬೇಕು ಎಂದು ಹೇಳಿದಾಗ ಆಶ್ಚರ್ಯದಲ್ಲಿ ಅವಳನ್ನೇ ನೋಡಿದವನು, ಬೇರೆ ಮನೆ ಅಂದರೆ ಇದು ನಮ್ಮ ಸ್ವಂತ ಮನೆ ಎಂದಾಗ, ಹೌದು ಇದು ನಿಮ್ಮ ಸ್ವಂತ ಮನೆ ಅಂತ ನನಗೆ ಚೆನ್ನಾಗಿ ಗೊತ್ತು, ಆದರೆ ಈ ಮನೆಗೆ ಯಜಮಾನಿ ನಿಮ್ಮ ತಾಯಿ, ಅವರು ಅವರ ಮನೆ ಅಂತ ಹೇಳುತ್ತಾರೆ, ಆಗ ನಾನು ಏನು ಹೇಳಲಿ? ಅದಕ್ಕೆ ನನಗೆ ಬೇರೆ ಮನೆ ಬೇಕು, ಈ ಮನೆಯಲ್ಲಿ ನಾನು ಇರಲ್ಲ, ಇಲ್ಲಿ ನಿಮ್ಮ ಅಮ್ಮ, ಸರಿತಾ ಆಂಟಿ, ಸೀಮಾ ಎಲ್ಲರೂ ಇದ್ದಾರೆ, ಹಾಗಾಗಿ ಈ ಮನೆ ನನ್ನ ಮನೆ ಅಂತ ಅನ್ನಿಸಿಕೊಳ್ಳುವುದಿಲ್ಲ, ಅದಕ್ಕೆ ನೀವು ಬೇರೆ ಮನೆ ಮಾಡಿದರೆ ಮಾತ್ರ ನಾನು ಅಬಾರ್ಷನ್ ಮಾಡಿಸುವುದಿಲ್ಲ ಎನ್ನುವಳು. ಇಲ್ಲ ಅಂದರೆ ಎಂದು ಹೇಳಿದಾಗ ಪ್ರತೀಕ್ ಏನು ಹೇಳಬೇಕೆಂದು ಗೊತ್ತಾಗುವುದೇ ಇಲ್ಲ. ಈ ರೀತಿಯ ಕಂಡೀಷನ್ ನನ್ನ ಮಗುನ ಇವಳು ಜನ್ಮ ಕೊಡೋಕೆ ನನಗೆ ಜನ್ಮ ಕೊಟ್ಟಿರುವ ತಂದೆ ತಾಯಿಯಿಂದ ದೂರ ಹೋಗಿ ಅಂತಿದ್ದಾಳಲ್ಲ ಎಂದು ವಿಷಾದದ ನಗೆ ನೀಡುವನು.
ಗುಡ್ ನೈಟ್ ಚಾಂದಿನಿ ಎಂದು ಹೇಳಿ ಮಲಗಿದಾಗ, ನೋಡಿ ಪ್ರತೀಕ್, ಹೆಚ್ಚು ಅಂದರೆ ಈ ಮನೆಯಲ್ಲಿ ಒಂದೆರಡು ವಾರ ಇರಬಲ್ಲೆ ಅಷ್ಟೇ, ಅದಕ್ಕಿಂತ ಹೆಚ್ಚಾಗಿ ನಾನಿರೋಲ್ಲ, ಯಾವುದಕ್ಕೂ ಬೇಗ ನಿರ್ಧಾರ ಮಾಡಿ ಹೇಳಿ ಎಂದು ಕಟುವಾಗಿ ಹೇಳಿದವಳು ಮಲಗುವಳು. ಪ್ರತೀಕ್ನಿಗೆ ಏನು ಮಾಡಬೇಕೆಂದು ಗೊತ್ತಾಗುವುದೇ ಇಲ್ಲ. ಇದರ ಬಗ್ಗೆ ತನ್ನ ತಂದೆ ತಾಯಿಯ ಹತ್ತಿರ ಮಾತನಾಡುವುದೇ ಎಂದು ಯೋಚಿಸಿ ಮಲಗುವನು. ಎಂದಿನಂತೆ ಮತ್ತೆ ಬೆಳಗ್ಗೆ ಎದ್ದ ಕಾವ್ಯಾಳಿಗೆ ಒಂದು ರೀತಿ ಸುಸ್ತು, ಜ್ವರ ಇದೆ ಎಂದು ಅನ್ನಿಸುವುದು. ಆದರೂ ಎಲ್ಲ ಕೆಲಸಗಳನ್ನು ತಾನು ಮಾಡಬೇಕು ಎಂದು ಹಾಸಿಗೆಯಿಂದ ಎದ್ದವಳು ಎಲ್ಲ ಕೆಲಸಗಳನ್ನು ಮಾಡಿ ತಿಂಡಿ ಮುಗಿಸಿದವಳು ಇವತ್ತು ಸಹ ಆರ್ಯನ್ ಏಳುವ ಮುಂಚೆಯೇ ಜಾನಕಿಯವರಿಗೆ ಹೇಳಿ ಹೋಗುವಳು. ಇಂದು ಎಲ್ಲಿ ಹೋಗಲಿ ಎಂದು ಯೋಚಿಸಿದವಳು ದೇವಸ್ಥಾನಕ್ಕೆ ಹೋಗುವಳು. ಪೂಜೆ ಮಾಡಿ ಮುಗಿಸಿದವಳು ಅಲ್ಲಿಯೇ ಕಟ್ಟೆಯ ಮೇಲೆ ಕುಳಿತು, ಎಷ್ಟು ದಿನ ಅಂತ ನಾನು ಮನೆಯಿಂದ ಹೀಗೆ ಬೇಗ ಬರಲಿ? ಎಲ್ಲಿಗೆ ಹೋಗಲಿ? ಆಫೀಸ್ ಓಪನ್ ಆಗುವುದೇ ಒಂಬತ್ತುವರೆ ಗಂಟೆಗೆ. ನಾನು ಎಂಟು ಗಂಟೆಗೆ ಮನೆಯಿಂದ ಹೊರಟು ದಿನವೂ ಎಲ್ಲಿಗೆ ಅಂತ ಹೋಗಲಿ ಎಂದು ಯೋಚಿಸಿದವಳು ಉತ್ತರ ಸಿಗದೆ ಸುಮ್ಮನಾಗುವಳು. ತನ್ನ ಫೋನಿನಲ್ಲಿದ್ದ ಆರ್ಯನ್ ಮತ್ತು ತನ್ನ ಫೋಟೋವನ್ನು ನೋಡಿದವಳು ನಸುನಕ್ಕು ಅಲ್ಲಿಂದ ಹೊರಡುವಳು. ದಾರಿಯಲ್ಲಿ ಹೋಗಬೇಕಾದರೆ ಅಶ್ವಿನಿಯು ಸುಮಾರು ಮೂವತ್ತು ವರ್ಷದ ಹುಡುಗನ ಜೊತೆ ಗಾಡಿಯಲ್ಲಿ ಹೋಗಿದ್ದು ನೋಡಿ ಆಟೋದವನಿಗೆ ಆ ಗಾಡಿಯನ್ನು ಹಿಂಬಾಲಿಸುವುದಕ್ಕೆ ಹೇಳುವಳು. ತನ್ನ ಚೂಡಿದಾರ್ ದುಪ್ಪಟ್ಟೆಯಿಂದ ಮುಖ ಮುಚ್ಚಿಕೊಂಡು, ಇವಳಿಗೆ ಬಾಯ್ ಫ್ರೆಂಡ್ ಇದ್ದಾನೆ ಅಂತ ನನಗೆ ಸಂಶಯ ಇತ್ತು, ಅದು ಇವತ್ತು ಕನ್ಫರ್ಮ್ ಆಯಿತು. ಆದರೆ ಇವನು ಒಳ್ಳೆಯ ರೌಡಿ ಥರ ಇದ್ದಾನೆ, ಹೇಗೆ ಇವನ ಜೊತೆಯಲ್ಲಿ ಹೋಗ್ತಿದ್ದಾಳೆ? ಸುಮಾರು ಅರ್ಧ ಗಂಟೆಯ ನಂತರ ಆ ಗಾಡಿ ಸಿಟಿಯಿಂದ ಹೊರಬಂದು ಒಂದು ನಿರ್ಜನ ಕಾಡಿನಲ್ಲಿ ರಸ್ತೆ ಬದಿಯಲ್ಲಿ ನಿಲ್ಲಿಸಿ ಇಬ್ಬರೂ ನಡೆದುಕೊಂಡು ಹೋಗುವರು. ಆಟೋದವನಿಗೆ ನಿಲ್ಲಿಸಲು ಹೇಳಿ ಇಳಿದಾಗ ಆ ಆಟೋ ವ್ಯಕ್ತಿಯು, ಮೇಡಮ್ ಇದು ಡೇಂಜರ್ ಪ್ಲೇಸ್, ಹೀಗೆ ಒಬ್ಬರೇ ಅವರ ಹಿಂದೆ ಹೋಗುತ್ತಿದ್ದೀರಲ್ಲ, ಜೋಪಾನ ಮೇಡಮ್, ಬೇಕಿದ್ದರೆ ನಾನು ಇಲ್ಲೇ ಕಾಯುತ್ತೇನೆ, ಇಲ್ಲಿಂದ ಮತ್ತೆ ಸಿಟಿಗೆ ಹೋಗೋಕ್ಕೆ ನಿಮಗೆ ಏನೂ ಸಿಗಲ್ಲ, ಯಾವಾಗಲೋ ಒಂದು ಬಸ್ ಬರುತ್ತೆ ಅಷ್ಟೇ ಎಂದಾಗ ಯೋಚಿಸಿದವಳು, ಹೌದು ತಾನು ಇಷ್ಟು ದೂರ ಇಲ್ಲಿಗೆ ಬಂದಿದ್ದೀನಿ, ವಾಪಸ್ ಹೇಗೆ ಹೋಗುವುದು ಎಂದು, ಅಣ್ಣ ಹಾಗೆ ಮಾಡಿ, ನೀವು ಇಲ್ಲೇ ಇರಿ, ನಾನು ಬೇಗ ಬರ್ತೀನಿ, ಹೋಗಬೇಡಿ ಪ್ಲೀಸ್ ಎಂದು ಹೇಳಿ ಹೋಗುವಳು. ಆದರೆ ಅವರಿಬ್ಬರೂ ತುಂಬ ದೂರ ಹೋಗಿ ಆಗಿತ್ತು. ಆದರೂ ಸಹ ತಾನು ಬೇಗ ಬೇಗ ಅವರ ಹಿಂದೆ ಹೋಗುವಳು. ಎಲ್ಲಿ ಹೋದರು ಎಂದು ನೋಡುತ್ತಾ ನಿಂತವಳಿಗೆ ಒಂದು ಸಣ್ಣ ಗುಡಿಸಲು ಕಾಣಿಸುವುದು.
ಅಲ್ಲಿಗೆ ನಡೆಯುತ್ತಾ ಹೋಗುವಳು. ಅಲ್ಲಿ ಚಿರಂತ್, ಪ್ಲೀಸ್ ಇದೆಲ್ಲ ಬೇಡ ಈಗಲೇ ಎಂದಾಗ, ಹೋಗು ಅಶ್ವಿನಿ, ನಿನಗೇನು ನನ್ನ ಮೇಲೆ ಸ್ವಲ್ಪನೂ ಪ್ರೀತಿ ಇಲ್ಲ, ನಿನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಇಲ್ಲಿಗೆ ಕರೆದುಕೊಂಡು ಬಂದೆ, ಆದರೆ ನೀನು ಎಂದೋ ಹುಸಿ ಮುನಿಸಿನಲ್ಲಿ ಹೇಳಿದಾಗ, ನೋಡು ಒಂದೇ ಒಂದು ಕಿಸ್ ಅಷ್ಟೇ ಎಂದು ಹೇಳಿದಾಗ ಆತ ಆತುರವಾಗಿ ಅವಳ ತುಟಿಗೆ ಮುತ್ತನ್ನು ನೀಡುವನು. ಅಶ್ವಿನಿಯನ್ನು ಬಿಡದೆ ಅವಳ ಕೊರಳನ್ನು ತುಟಿಯನ್ನು ಮುತ್ತಿಟ್ಟವನು ಆಕೆ ಹಾಕಿದ್ದ ಟಾಪನ್ನು ಮೇಲಕ್ಕೆ ಎತ್ತಿ ಅವಳ ನಡುವಿಗೆ ಕೈ ಹಾಕುವನು. ಆಕೆ ಸಹ ಅವನ ಮುತ್ತುಗಳಿಗೆ ಅವನ ದೇಹದ ಶಾಖಕ್ಕೆ ಸೋತಿದ್ದವಳು ಬೇಡ ಚಿರಂತ್ ಎಂದು ಬೇಕಾಬಿಟ್ಟಿಯಾಗಿ ಹೇಳಿದಾಗ ಅವನು I love you Ashwini ಎಂದು ಹೇಳುತ್ತಾ ಅವಳನ್ನೇ ಬಿಡದೆ ಅಲ್ಲೇ ನೆಲದ ಮೇಲೆ ಮಲಗಿಸುವನು. ಅಶ್ವಿನಿ ಬೇಡವೆಂದರೂ ತನ್ನ ಶರ್ಟ್ ಬಿಚ್ಚಿ ಆಕೆಯ ಟಾಪನ್ನು ತೆಗೆಯುವನು. ಅಶ್ವಿನಿ ಅವನ ಮುತ್ತುಗಳಿಗೆ ಸ್ಪಂದಿಸುತ್ತಾ ಹೋಗುವಳು. ಅಲ್ಲಿಗೆ ಬಂದು ಬಾಗಿಲನ್ನು ತೆಗೆದು ನೋಡಿದ ಕಾವ್ಯ ಮುಖವನ್ನು ಗಂಟಿಕ್ಕಿಕೊಂಡು ಅಶ್ವಿನಿ ಎಂದು ಜೋರಾಗಿ ಕೂಗಿದಾಗ ಇಬ್ಬರೂ ವಾಸ್ತವಕ್ಕೆ ಬರುವರು. ಕಾವ್ಯ ಬಾಗಿಲನ್ನು ದೂಕಿ ಬೆನ್ನು ಮಾಡಿ ನಿಂತಾಗ ತನ್ನ ಟಾಪನ್ನು ಹಾಕಿಕೊಳ್ಳುತ್ತಾ, ಚಿರಂತ್ ಇವರು ನಮ್ಮ ಅತ್ತಿಗೆ, ಚಿರಂತ್ ಏನು ಮಾಡಲಿ, ಮನೆಯಲ್ಲಿ ಹೇಳಿಬಿಟ್ಟರೆ ಎಂದಾಗ ಚಿರಂತ್ ಒಂದು ರೀತಿ ಕಾವ್ಯ ಬಂದು ಎಲ್ಲ ಹಾಳು ಮಾಡಿದಳೆಂದು ತಿಳಿದವನು ತನ್ನ ಶರ್ಟನ್ನು ಹಾಕಿಕೊಂಡು ಏನೂ ಆಗಲ್ಲ ಹೋಗು ಎಂದು ಹೇಳಿ ಅಲ್ಲಿಂದ ಹೊರಬಂದವನು ಅಲ್ಲಿ ನಿಲ್ಲದೆ ಅಲ್ಲಿಂದ ಹೊರಹೋಗುವನು. ಹೆದರಿದ ಅಶ್ವಿನಿ ಹೊರಬಂದಾಗ ಕಾವ್ಯ ಆಕೆಯ ಕೆನ್ನೆಗೆ ಒಂದು ಬಾರಿಸಿ, ಎಂತಹ ಕೆಲಸ ಮಾಡೋಕೆ ಹೊರಟಿದ್ದೆ ಅಶ್ವಿನಿ, ಇವತ್ತು ನಾನು ಇಲ್ಲಿಗೆ ಬರುತ್ತಿರಲಿಲ್ಲ ಎಂದರೆ ನೀನು ಅಸಹ್ಯ ಎಂದಾಗ ತನ್ನ ಕೆನ್ನೆಯನ್ನು ಹಿಡಿದುಕೊಂಡವಳು ಅಳುತ್ತಾ, ಅತ್ತಿಗೆ ಪ್ಲೀಸ್ ಯಾರಿಗೂ ಹೇಳಬೇಡಿ, ನಾವಿಬ್ಬರೂ ತುಂಬ ಪ್ರೀತಿಸುತ್ತಿದ್ದೇವೆ ಅತ್ತಿಗೆ ಎಂದಾಗ ಸಿಟ್ಟಾದ ಕಾವ್ಯ, ಏನು ಪ್ರೀತಿನಾ, ನೋಡಿದೆನಲ್ಲ ಎಂತಹ ಪ್ರೀತಿ ಅಂತ ಹೇಳಿ ಅಲ್ಲಿಂದ ಆಕೆಯನ್ನು ಕರೆದುಕೊಂಡು ಹೋಗುವಳು. ಆಟೋದಲ್ಲಿ ಕೂರಿಸಿಕೊಂಡ ಕಾವ್ಯ ಆ ವ್ಯಕ್ತಿಯ ಮುಂದೆ ಮಾತನಾಡುವುದು ಸರಿಯಲ್ಲ ಎಂದು ತಿಳಿದು ಸುಮ್ಮನೆ ಯೋಚಿಸುತ್ತಾ ಕೂರುವಳು. ಅಶ್ವಿನಿಗೆ ಏನು ಮಾಡಬೇಕೆಂದು ತೋಚುವುದೇ ಇಲ್ಲ, ಸುಮ್ಮನೆ ಅಳುತ್ತಾ ಕೂರುವಳು. ಸಿಟಿಗೆ ಬಂದವರು ಕಾವ್ಯ ತನ್ನ ಆಫೀಸಿನ ಬಳಿ ಇಳಿದು ಆಟೋದವನಿಗೆ ದುಡ್ಡು ನೀಡಿ, ಈಕೆಯನ್ನು ನಮ್ಮ ಮನೆಯ ಹತ್ತಿರ ಇಳಿಸಿ ಎಂದು ಹೇಳಿದಾಗ ಅಶ್ವಿನಿಯು ತಾನು ಕಾಲೇಜಿಗೆ ಹೋಗುವೆ ಎಂದು ಹೇಳುವಳು. ಮುಂದುವರಿಯುತ್ತದೆ ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.